ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat ಸೇವಾಗೆ. ಇವತ್ತು ನಾವು ಬ್ಯಾಂಗ್ಳೂರ್ ಸೌತ್ ಆನೇಕಲ್ಲು ಮತ್ತು ಆನೇಕಲ್ ಇರುವಂಥ ಕ್ಷೇತ್ರದಲ್ಲಿ ಕೆಲವಾರು ಭಾಳ ಇಂಪಾರ್ಟೆಂಟ್ ಇರುವಂಥ ಜಾಗಕ್ಕೆ ನಾವು ಹೋಗೋಣ. ಫಸ್ಟು ನಾನು ಈ ಎಪಿಸೋಡಲ್ಲಿ ನಿಮಗೆ ದೊಡ್ಡ ನಾಗಮಂಗಲಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮೆಜೆಸ್ಟಿಕ್ಕಿಂದ ನಾವು ಇವಾಗ ಜಯನಗರಕ್ಕೆ ಬಂದು ಜಯನಗರದಿಂದ ಹೆಂಗೆ ಹೋಗಬೇಕು ಅನ್ನೋದನ್ನು ಹೇಳ್ತೀನಿ. ಅದ್ರ ಮುಂಚೆ ಪ್ರತಿಯೊಬ್ಬರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಅಂದರೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ನಾವು ಈ ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾವು ದೊಡ್ಡ ನಾಗಮಂಗಲ, ದೊಡ್ಡ ನಾಗಮಂಗಲ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ R G R H C L ಇದ್ರದ್ದು ಸೈಟ್ ನಾನು ತೋರಿಸ್ತೀನಿ. ಈಗ ನಾನು ಇಲ್ಲಿಂದ ಹೊರಟಿರೋದು ಅಂತ ಅಂದ್ರೆ ಇದು ಜಯನಗರದಿಂದ ಹೊರಟಿದ್ದೀನಿ. ಜಯನಗರದಿಂದ ಸ್ಟ್ರೈಟ್ ದೊಡ್ಡ ನಾಗಮಂಗಲ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ನಾನು ನಿಮ್ಗೆ ಸೈಟ್ಗಳನ್ನ ತೋರಿಸ್ತೀನಿ. ಈಗ ನಾವು ಹೋಗ್ತಾ ಇರೋದು J P Nagar six phase ಕಡೆಯಿಂದ ಡೈರೆಕ್ಟಾಗಿ. ನಾನು ಡೈರೆಕ್ಟಾಗಿ ಏನೇ ಇದ್ರೂ ನಿಮಗೆ ಲೊಕೇಶನ್ ನಾನು ಇದ್ರಲ್ಲಿ ಹಾಕ್ತೀನಿ, ಏನಂತಾರೆ ನಮ್ಮ ಕೆಳಗಡೆ ಮೆಸೇಜಲ್ಲಿ ಹಾಕ್ತೀನಿ. ಆ ಮೆಸೇಜ್ ನೀವು ನೋಡಿಕೊಂಡು ಹೋಗ್ಬೋದು. ದೊಡ್ಡ Nagamangala electronic city route, Hosur route ಭಾಳ ಚೆನ್ನಾಗಿದೆ ಜಾಗ, ಜಾಗನೂ ಚೆನ್ನಾಗಿದೆ, ಮತ್ತು ಮೆಟೀರಿಯಲ್ಸು ಮತ್ತು ಯೂಸ್ ಮಾಡಿರೋವಂಥದ್ದು ಪ್ರತಿಯೊಂದು ಚೆನ್ನಾಗಿದೆ. ಈಗ ನಾನು ಅಲ್ಲಿಗೆನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಬೊಮ್ಮನಹಳ್ಳಿ ಸರ್ಕಲ್ಲು, ಇದನ್ನ ನಾವು ಸಹಜವಾಗಿ Silk Board ಅಂತ ಹೇಳ್ತೀವಿ. Silk Board circle, Silk Board circle ಇಂದ ನಾವು ರೈಟ್ ಸೈಡ್ಗೆ ಹೋಗ್ಬೇಕು. Silk Board ಸರ್ಕಲ್ ಬಂತು. ನಾನು ಕೆಳಗಡೆಯಿಂದ ಬಂದೆ, ಮೇಲ್ಗಡೆ ಮೆಟ್ರೋ ಇದೆ ಸಿಲ್ಕ್ ಬೋರ್ಡ್ದು. Silk Board circle circle signal ಬಿಟ್ಟಿದೆ ಈಗ. ಇಲ್ಲಿಂದ ರೈಟ್ ಸೈಡ್ ಎಲೆಕ್ಟ್ರಾನಿಕ್ ಸಿಟಿ ಕಡೆ ದೊಡ್ಡ ನಾಗಮಂಗಲ ಅಲ್ಲಿಗೆ ಹೋಗ್ತಾ ಇರೋದು, ಇಲ್ಲಿಂದ ರೈಟ್ ಸೈಡ್. ಈಗ ಬೊಮ್ಮನಹಳ್ಳಿ ಸರ್ಕಲ್, ಇದನ್ನ ನಾವು ಸಹಜವಾಗಿ Silk Board ಅಂತ ಹೇಳ್ತೀವಿ. Silk Board circle, Silk Board circle ಇಂದ ನಾವು ರೈಟ್ ಸೈಡ್ಗೆ ಹೋಗ್ಬೇಕು. Silk Board ಸರ್ಕಲ್ ಬಂತು. ನಾನು ಕೆಳಗಡೆಯಿಂದ ಬಂದೆ, ಮೇಲ್ಗಡೆ ಮೆಟ್ರೋ ಇದೆ ಸಿಲ್ಕ್ ಬೋರ್ಡ್ದು. Silk Board circle circle signal ಬಿಟ್ಟಿದೆ ಈಗ. ಇಲ್ಲಿಂದ ರೈಟ್ ಸೈಡ್ ಎಲೆಕ್ಟ್ರಾನಿಕ್ ಸಿಟಿ ಕಡೆ ದೊಡ್ಡ ನಾಗಮಂಗಲ ಅಲ್ಲಿಗೆ ಹೋಗ್ತಾ ಇರೋದು, ಇಲ್ಲಿಂದ ರೈಟ್ ಸೈಡ್. ಇದು ಎಲೆಕ್ಟ್ರಾನಿಕ್ ಸಿಟಿ ಹೋಗೋ ರೋಡು ಸ್ಟ್ರೈಟು. ಮೇಲ್ಗಡೆ ಹತ್ಬೇಡಿ, ಕೆಳಗಡೆನೆ ಹೋಗಿ, ಕೆಳಗಡೆಯಿಂದ ಲೆಫ್ಟ್ ಸೈಡ್ಗೆ ಹೋಗ್ಬೇಕು ನೀವು. ದೊಡ್ಡ ನಾ ದೊಡ್ಡ ನಾಗಮಂಗಲಕ್ಕೆ ಹೋಗ್ಬೇಕು ಅಂತ ತೋರಿಸ್ತೀನಿ ನೋಡಿ.
ಇಲ್ಲಿ ಸ್ಟ್ರೈಟ್ ಆಗಿ ಹೋಗಿ ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಬಂದು ನೀವು ಫ್ಲೈಓವರ್ ಮೇಲೆ ಹತ್ತೀರಾ. ಫ್ಲೈಓವರ್ ಮೇಲೆ ಹತ್ಬೇಡಿ, ಕೆಳಗಡೆನೆ ಹೋಗಿ. ಓಕೆ, ನಾನೀಗ ಸರ್ವಿಸ್ ರೋಡಲ್ಲೇ ಹೋಗೋಣ ಅಂತ ಇದ್ದೀನಿ, ಯಾಕಂದ್ರೆ ನೂರೆಂಟು ಸಿಗ್ನಲ್ಗಳವೆ ಇಲ್ಲಿ, ಅದೊಂದೇ ತಲೆನೋವು. ನೋಡೋಣ ಸರ್ವಿಸ್ ರೋಡ್ ಹೆಂಗೈತೆ, ಸರ್ವಿಸ್ ರೋಡಲ್ಲೇ ಹೋಗ್ತೀನಿ. ನೋಡಿ ಹಿಂಗೆ ನೋಡಿ, ಇಲ್ಲಿ ಪಕ್ಕದಲ್ಲಿ ಬಂದು ಫ್ಲೈಓವರ್ ಐತೆ, ಆ ಫ್ಲೈಓವರ್ ಹೋಗಿಲ್ಲ, ನಾನು ಸೈಡ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಮೇಲ್ಗಡೆಗೆ ಹೋದ್ರೆ ಎಲೆಕ್ಟ್ರಾನಿಕ್ ಸಿಟಿ ಡೈರೆಕ್ಟ್, ಅದು ಬೇಡ ನನಗೆ. ಲೆಫ್ಟ್ ಸೈಡಲ್ಲಿ ಹೋಗ್ತಾ ಇದ್ದೀನಿ ಸರ್ವಿಸ್ ರೋಡಲ್ಲಿ. ಇಲ್ಲಿಂದ ನಾವು ಲೆಫ್ಟ್ ಹೋಗ್ಬೇಕಾಗತ್ತೆ. ನೀನು ಎಲೆಕ್ಟ್ರಾನಿಕ್ ಸಿಟಿದು ಇದು ಬಂತು, ತೋರಿಸ್ತೀನಿ ನೋಡಿ. ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿದು ಬೋರ್ಡ್ ಬರುತ್ತೆ, ಎಲ್ಲ ಅಕ್ಕಪಕ್ಕ ಎಲ್ಲ ನೋಡಿ ಇದೆಲ್ಲ. ಅಲ್ಲಿ ಸ್ಕೈ ವಾಕು, ಅಲ್ಲಿ ಪಕ್ಕದಲ್ಲೇ ಸಣ್ಣದಾಗಿ ಒಂದು ಲೆಫ್ಟ್ ಇದೆ, ಲೆಫ್ಟ್ ತಗೊಂಡು ತಿರ್ಗಾ ಲೆಫ್ಟ್ ಹೋಗ್ಬೇಕು. ಹಾ, ಇದು ಈ ಎಲೆಕ್ಟ್ರಾನಿಕ್ ಸಿಟಿದು welcome to electronic city ನೋಡಿ, ಇದೆಲ್ಲ ಎಲೆಕ್ಟ್ರಾನಿಕ್ ಸಿಟಿ. ಇಲ್ಲಿ ಒಂಚೂರು ಲೆಫ್ಟ್ ತಗೊಬೇಕು ನಾವು, ಒಂಚೂರು ಚಿಕ್ಕ ಜಾಗ ಇದೆ, ಇದರಿಂದ ನೀವು ಆ ಕಡೆಗೆ ಹೋಗ್ಬೇಕಾಗುತ್ತೆ. ನೋಡಿ, ಪಕ್ಕದ ರೋಡ್ಗೆ ಹೋಗ್ಬೇಕು ನೀವು. ಈಗ ಒಂಚೂರು ಡಿವಿಯೇಷನ್ ಕೊಟ್ಟಿರ್ತಾನೆ, ಆ ಡಿವಿಯೇಷನ್ ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಮೇಲ್ಗಡೆಯಿಂದ ಫ್ಲೈ ಇದೈತೆ, ಫ್ಲೈಓವರ್ ಐತೆ ನೋಡಿ. ಈ ಜಾಗ, ಈ ಜಾಗದಲ್ಲಿ ನೀವು ಹೋಗ್ಬೇಕು. ಇಲ್ಲಿ ನೋಡಿ, Hosur road straight, Electronic City second phase. ನೀವು ಇಲ್ಲಿಂದಾನೇ ಲೆಫ್ಟ್ ಸೈಡ್ ಹೋಗ್ಬೇಕು ಸೆಕೆಂಡ್ ಫೇಸ್ ಕಡೆಗೆ. ನೋಡಿ ಇಲ್ಲಿ ಸೆಕೆಂಡ್ ಫೇಸ್ ಅಂತ ಬರ್ದಿರುತ್ತೆ, ಸೆಕೆಂಡ್ ಫೇಸ್ ಹತ್ರ ಲೆಫ್ಟ್ಗೆ ಹೋಗ್ಬೇಕು. ಇಲ್ಲಿಂದ ಟರ್ನ್ ಮಾಡ್ಕೊಂಡ್ರೆ ಇಲ್ಲಿ ಸೆಕೆಂಡ್ ಫೇಸ್ ಇದು, ಇಲ್ಲಿಂದ ಒಳಗಡೆ ಹೋಗ್ಬೇಕು ನೀವು. ನೋಡಿ ಇಲ್ಲಿ two wheelers, manual, smart card, ಅದೇನೋ ಈ ಟೋಲ್ ಏನೇನೋ ಐತೆ ನೋಡಿ. ಇಲ್ಲಿಗೆ ನೀವು ಎಲೆಕ್ಟ್ರಾನಿಕ್ ಸಿಟಿ ಈಸ್ಟ್, ಇಲ್ಲಿಂದ ನೀವು ಒಳಗಡೆ ಹೋಗ್ಬೇಕಾಗತ್ತೆ. ಒಂದು ಜಮಾನದಲ್ಲಿ ನಾವು ಇಲ್ಲೇ ಕೆಲಸ ಮಾಡ್ತಾ ಇದ್ವಿ. ಸೆಕೆಂಡ್ ಫೇಸ್ ಇಲ್ಲೇ ಫಿಯೋನಿಕ್ಸ್ ಇದ್ದಿದ್ದು ನೋಡಿ. ಇಲ್ಲಿಂದ ನೀವು ರೈಟ್ ಕಟ್ ಮಾಡ್ಬೇಕು, ಸ್ಲೈಟ್ ರೈಟ್, ಸ್ಲೈಟ್ ರೈಟ್. ನೋಡಿ ಈ ಈ ಸಿಗ್ನಲ್ ಹತ್ರ ನೀವು ಸ್ಲೈಟ್ ಆಗಿ ರೈಟ್ ಕಟ್ ಮಾಡಬೇಕು. ಇಲ್ಲೊಂದು ಸಿಗ್ನಲ್ ಬರುತ್ತೆ ಬಂದಿದ ತಕ್ಷಣ ನೋಡಿ. ಈ ಜಾಗದಲ್ಲಿ B M T C bus ಹೋಗ್ತಾ ಇದೆ, ಹಾಕೋಣ ಗಾಡಿನ ಹೋಗ್ತಾ ನೋಡಿ. ಇಲ್ಲಿ ಸಿಗ್ನಲ್ ಬಿಟ್ಟೈತೆ, ಐತೆ ಬಿ ಎಂ ಟಿ ಸಿದು ಬಸ್ ಐತೆ, ಏನ್ ನಂಬರ್ ಅಂತ ಏನು ಗೊತ್ತಾಗ್ತಾ ಇಲ್ಲ, ತೋರಿಸ್ತೀನಿ ನಾನು.
ಇಲ್ಲಿಂದ ಅದೇ ರೈಟ್ ಸೈಡ್ ತಗೊಂಡು ಇಲ್ಲೊಂದು ಸ್ವಲ್ಪ ಮುಂದೆ ಹೋದ್ಮೇಲೆ ತಿರ್ಗಾ ಲೆಫ್ಟ್ ತಗೊಬೇಕು. ಇಲ್ಲಿಂದ ತಿರ್ಗಾ ಲೆಫ್ಟ್ ತಗೊಬೇಕು ನಾವು ಸ್ವಲ್ಪ ದೂರ ಹೋದ್ಮೇಲೆ. ಇದು ದೊಡ್ಡ ನಾಗಮಂಗಲಕ್ಕೆ ಜಾಗ. ಎಲೆಕ್ಟ್ರಾನಿಕ್ ಸಿಟಿಯಿಂದ ಹಿಂದ್ಗಡೆನೆ ಬರುತ್ತೆ, second phase. B M T C bus ಅದೇನು ನಂಬರ್ ಏನು ಗೊತ್ತಾಯ್ತಾ ಇಲ್ಲ, ಮುರಿತಾ ಇಲ್ಲ. ಇಲ್ಲಿಂದ ಜಸ್ಟ್ ಲೆಫ್ಟ್ ನಿಮ್ಗೆ ಡಿ ಎಕ್ಸ್ ಮ್ಯಾಕ್ಸ್ ಅಂತ ಬರುತ್ತೆ. ಇಲ್ಲಿ ಡಿ ಎಕ್ಸ್ ಮ್ಯಾಕ್ಸ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ನಾನು ಇಲ್ಲೆಲ್ಲ ಬಂದಿದ್ದೀನಿ ನೋಡಿ. ಸೇಂಟ್ ಜಾನ್ ಎಕ್ಸ್ಪ್ರೆಸ್ ಯಾವ್ದೋ ಬಸ್ ಹೋಯ್ತು, ಯಾವ್ದೋ ಬೇರೆ ಬಸ್ ಬಂದ್ರೆ ತೋರಿಸ್ತೀನಿ ನಾನು. ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿ ಒಂದು ಸಣ್ಣ ಲೆಫ್ಟ್ ಬರುತ್ತೆ ನೋಡಿ, ಇಲ್ಲಿ ಕಾಣಿಸುತ್ತೆ ಫ್ರೆಶ್ ಶಾಪ್ ಅಂತ ಇದೆ ನೋಡಿ. ಇಲ್ಲಿ ಕರುನಾಡು ಅಂತ ಏನೋ ಇದೆ. ಈ ಜಾಗದಲ್ಲಿ ನೀವು ಲೆಫ್ಟ್ ತಗೊಬೇಕು. ಈ ಜಾಗದಲ್ಲಿ ನೀವು ಲೆಫ್ಟ್ ತಗೊಬೇಕು. ಕರುನಾಡು ಅನ್ನೋ ಜಾಗದಲ್ಲಿ ಲೆಫ್ಟ್ ತಗೊಬೇಕು. ಇಲ್ಲಿಂದ ಸ್ಟ್ರೈಟ್ ಒಂದೇ ರೋಡು. ಸ್ವಲ್ಪ ರೋಡ್ ಗಜಾಬಿಜಿ ಇದೆ. ಇಲ್ಲಿಂದ ಸ್ಟ್ರೈಟ್ ಆಗಿ ಹೋಗ್ಬೇಕು. ಇಲ್ಲೇನೆ ಹತ್ರದಲ್ಲೇ ಐತೆ, ತೋರಿಸ್ತೀನಿ ಈಗ. ಬಂದ್ಬಿಡ್ತು, ಸ್ವಲ್ಪ ಮುಂದೆ ಅಷ್ಟೇ. ಸ್ವಲ್ಪ ಸ್ಟ್ರೈಟ್ ಆಗಿ ಹೋದ್ರೆ ನಿಮ್ಗೆ ಇಲ್ಲಿಂದಾನೆ ಕಾಣುತ್ತೆ ಮೋಸ್ಟ್ಲಿ. ಸ್ಟ್ರೈಟ್ ಹೋಗ್ತಾ ಇದೀವಿ ನೋಡಿ. ಇಲ್ಲೆಲ್ಲ ಇದೆಲ್ಲ ಅದೇ ಕಾಂಪೌಂಡ್ ಇದು. ಎ ಬ್ಲಾಕ್ ನೋಡಿ ಇಲ್ಲಿ ಕಾಣುತ್ತೆ. ಎ ಬ್ಲಾಕ್ ಗಾಡಿ ನೋಡಿ, ಇಲ್ಲೆಲ್ಲ ರೆಡಿ ಆಗ್ತಾ ಇರೋದು ಎ ಬ್ಲಾಕ್ದು. ಇದೆಲ್ಲ ಅಲ್ಲಿದ್ದೇನೆ ತೋರಿಸ್ತೀನಿ ನಾನು ಅದು ಎಂಟ್ರೆನ್ಸ್ ನೋಡಿ. ಇಲ್ಲೇನೆ ಒಂದು ಲಕ್ಷ ಸ್ಕೀಮ್ ಅಂತಾನೆ ದೊಡ್ಡದಾಗೆ ಬೋರ್ಡ್ ಹಾಕಿರ್ತಾರೆ. ಇದು ಎಂಟ್ರೆನ್ಸ್ ಜಿ ಬ್ಲಾಕ್ ಇದು. ಇದು ಜಿ ಬ್ಲಾಕು ಇಲ್ಲೇ ಹಾಕುವಂಥದ್ದು. ಎಷ್ಟು ಚೆನ್ನಾಗೈತೆ, ಏನ್ ಬ್ಯೂಟಿಫುಲ್ ಆಗೈತೆ ನೋಡಿ. ನಾನು ಇಲ್ಲೇ ಪಾರ್ಕ್ ಮಾಡ್ತೀನಿ. ಪಾರ್ಕ್ ಮಾಡಿ ಫಸ್ಟ್ ಇಲ್ಲೆಲ್ಲ ತೋರಿಸ್ತೀನಿ ನಿಮಗೆ.
ಇದು ಫೋರ್ ಫ್ಲೋರ್ಸ್ ಇರೋವಂಥದ್ದು ದೊಡ್ಡ ನಾಗಮಂಗಲ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ನ ಮಾಡೋದನ್ನ ಮರಿಬೇಡಿ. ಇದು ಪೂರ್ತಿ ಇರುವಂಥದ್ದೆಲ್ಲ ಫೋರ್ ಫ್ಲೋರ್ಸ್, ಸಿಂಗಲ್ ಬೆಡ್ರೂಮ್ ಇರುವಂಥ ಬ್ಯೂಟಿಫುಲ್ ಜಾಗ ಇದು.
ಎಲ್ಲ ಫ್ಲೋರ್ ಫ್ಲೋರ್ ಇರೋಂಥದ್ದು, ಬ್ಯೂಟಿಫುಲ್ ಆಗಿದೆ, ಎಲ್ಲ ಅಕ್ವೈರ್ ಆಗಿದೆ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.